ಬಂದು ನಮ್ಮ ಆಶ್ರಮದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದಾರೆ. ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅವ್ರ ಕುಟುಂಬದವ್ರಿಗೆ.
ಹಾ, ಸ್ನಾನ ಮಾಡ್ತಾನೆ ನೋಡು.
ಹಾಗೆ ಒಂದು ಜೋರಾಗಿ ಒಂದು ಚಪ್ಪಾಳೆ ಹೊಡೀರಿ ಶೆಟ್ಟಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳಿ. ನೋಡಿ, ಇವತ್ತು ಈ ದಿನ ಬಂದು ನಮ್ಮ ದೇವರ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿಸಿದ್ದಾರೆ. ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಹಾಗೆ ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಇದೇ ತರ ಸಮಾಜ ಸೇವೆಗಳನ್ನ ಮಾಡಿ ನಿಮ್ಮ ಕುಟುಂಬದವರೆಲ್ಲರೂ ಸೇರಿ.
हमारी
ಇದು ನಮ್ಮ ಆಶ್ರಮಕ್ಕೆ ಬಂದಿರೋದು ಸ್ನೇಹಿತರೆ ಎರಡನೇ ಸಲ, ನಮಗೆ ತುಂಬಾ ಖುಷಿ ಆಗುತ್ತೆ ಈ ದಿನ ಬಂದು. ಆ ಇಷ್ಟಪಡ್ತದೆ. ಫಸ್ಟ್ನೇ ಸಲ ನೀನು ಬಂದಿರೋದು ನಮ್ಮ ಆಶ್ರಮಕ್ಕೆ,
खुशी हमारी इसमें ऊपर क्या थी, मजा आया उसे खुशी हुई आए।
ಏನ್ ಹೇಳಕ್ಕೆ ಇಷ್ಟಪಡ್ತದೆ?
और
ಚೆನ್ನಾಗಿತ್ತು. ಹೌದಾ, ಖುಷಿ ಆಯ್ತಾ? ಡ್ಯಾಡಿ ಈ ತರ ಕರ್ಕೊಂಡ್ಬಂದು ಒಂದು ನೀನು ಹುಟ್ಟುಹಬ್ಬದ ಪ್ರಯುಕ್ತ ಈ ತರ ಮಾಡ್ತಾರೆ, ನನಗಂತೂ ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ಈ ಕಾಲದಲ್ಲಿ ಹುಡುಗರು ಎಲ್ಲೆಲ್ಲೋ ಮೋಜು ಮಸ್ತಿ ಮಾಡ್ತಾರೆ.
ಹಾಂ, ನಿಜ.
ನೀನು ಬಂದು ಇಲ್ಲಿ ನಮ್ಮ ಆಶ್ರಮದಲ್ಲಿ ಬಂದು ಇದನ್ನ ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ಯಾ. ಮತ್ತೆ ನೋಡು, ನಮ್ಮ ಆಶ್ರಮದಲ್ಲಿ ಇರ್ತಕ್ಕಂಥ ದೇವರ ಮಕ್ಕಳಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡ್ತಿದ್ದೀರಾ. ಇವತ್ತು ನಿಮ್ಮ ಕುಟುಂಬದವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನೋಡಿ, ನಮ್ಮ ಹುಡುಗ ಮಾತಾಡಲ್ಲ, ನಮ್ಮ ಹುಡುಗ ಜಾಸ್ತಿ ಮಾತಾಡಲ್ಲ. ಬನ್ನಿ ಸರ್, ಹಂಗೆ
ಅವನಿಗೆ ಕನ್ನಡ ಮಾತು ಮಾಡಕ್ ಬರಲ್ಲ.
ನೋಡಿ, ನಮ್ಮ ಬಕಶಣ ಅಂತ ಆ, ಮಗಳು ಒಂದು ಬಂದಿದ್ದಾರೆ, ನಮ್ಮ ಆಶ್ರಮದಲ್ಲಿ ಹುಟ್ಟುಹಬ್ಬ ಮಾಡ್ತಿದ್ದಾರೆ. ಗುರುಗಳೇ, ಏನ್ ಅನಿಸ್ತಿದೆ ನಿಮ್ಗೆ?
ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ. ಈ ದೇವ್ರ ಮಕ್ಳ ಜೊತೆ ನಾವು ಬಂದ್ಬಿಟ್ಟು ಈ ಥರ ಸಂತೋಷನ ಹಂಚ್ಕೊಂಡು ನಾವು ಊಟ ಹಾಕಿದ್ರೆ ಒಂಥರ ಸಂತೋಷ ನಮಗೂ. ಈ ಸುಮ್ಮನೆ ನಮ್ಮ ಹುಡುಗರ ಜೊತೆ ಓದ್ತಾರೆ ಅಲ್ಲಿ ಇಲ್ಲಿ ಬೆಂಗಳೂರಲ್ಲಿ ಪೋಲಿ ಹುಡುಗರ ಜೊತೆ ಬಿದ್ದು ಇಲ್ಲವೆಲ್ಲ ನಮ್ಮ ಹಿಂದೆ ಕೆಟ್ಟ ಕೆಲಸಗಳೆಲ್ಲ ಮಾಡ್ಕೊಂಡು ಅದೆಲ್ಲ ಮಾಡೋಕ್ಕಿಂತ ಈ ಥರ ತಂದೆ ತಾಯಿ ಜೊತೆ ಬಂದ್ಬಿಟ್ಟು ದೇವ್ರ ಮಕ್ಕಳು ಒಳ್ಳೇದು ಅನ್ನಿಸ್ತು ನನಗೆ.
ಹೌದು
ತುಂಬ ಸಂತೋಷ ಆಯ್ತು ನೋಡ್ಬಿಟ್ಟು. ಮೊದಲೆಲ್ಲ ನಾವು ಮಾಡಿದ್ವಿ ಮನೆಯಲ್ಲಿ, ಯಾಕೋ ನಮ್ಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿಲ್ಲ. ಹೋದ ಸತಿ ನಮ್ಮ ತಾತನ ತಿಥಿಗೆ ಬಂದಿದೆ, ನನಗೆ ಚೆನ್ನಾಗಿ ಕಾಣಿಸ್ತು.
ಹೌದು ಹೌದು
ಅದಕ್ಕೆ ನನ್ನ ಬರ್ ನನ್ನ ಮಗನ ಬರ್ತಡೇ ಇಲ್ಲೇ ಮಾಡಬೇಕು ಅಂತ ಅವತ್ತು ನಿನಗೆ ಹೇಳಿದೆ ಎರಡು ತಿಂಗಳು ಮುಂಚೆನೇ.
ಹೌದು.
ನನ್ನ ಮಗಳು ಬರ್ ನನ್ನ ಮಗನ ಬರ್ತಡೇ ಇಲ್ಲೇ ಮಾಡ್ತೀನಿ ಅಂತ ಇವಾಗ ಹೇಳಿದೆ. ಆ ಥರ ಬಂದು ಇಲ್ಲೇ ಮಾಡ್ತಾಯಿದ್ದೀನಿ ದೇವ್ರ ಮಕ್ಕಳ ಜೊತೆ.
ಒಂದು ಜೋರಾಗಿ ಒಂದು ಕ್ಲಾಪ್ಸ್. ನೋಡಿ, ನಮ್ಮ ಆಶ್ರಮದ ಕುಟುಂಬದ ಸಮೇತ ಬಂದಿದ್ದಾರೆ, ತುಂಬಾ ಖುಷಿ ಆಯ್ತು.
अरे बात थी
ಹಾಗೆ ನಿಮ್ಮ ಕೈಯಾರೇನೆ ಒಂದ ಒಂದು ಎಷ್ಟು ಜನಕ್ಕಾಗುತ್ತೋ
ದೋ ತೀನ್ ಏನೇಂಟ
तुझे कितने जने को तब खाना ए सब पकड़ो
ಮಿಕ್ಕಿಡ್ಲೆ
ಮೇಡಮ್ ಅವರೇ, ನಮ್ಮ ಆಶ್ರಮ ನೋಡಿ ನಿಮ್ಗೆ ಏನ್ ಅನಿಸ್ತಿದೆ?
आओ
ಆ, ಸರ್, ನಿಮ್ಮ ಆಶ್ರಮದ ಬಗ್ಗೆ, ಯಾಕಂದ್ರೆ ಇದು ಎರಡನೇ ಸಾರಿ ನಾನು ನಿಮ್ಮ ಆಶ್ರಮಕ್ಕೆ ಬರ್ತಾ ಇರೋದು.
सड़े सब
ನಾವು ತುಂಬಾ ನೋಡ್ತಾ, ನಾವು ಜನರು ಸೇವೆ ಮಾಡ್ತಾ ಇವಿ, ಆದ್ರೆ ಈ ತರ ಸೇವೆ ನಾವು ಮಾಡ್ತಾ ಇಲ್ಲ.
नजदीक रख ले और तो दाल होना धर लेते
ನಾವು ಏನಿದ್ರು ಕಾನೂನು ರೀತಿಯಲ್ಲಿ ಆಗಿರ್ಬೋದು,
ಹೌದು,
उनको नको
ತೊಂದರೆಗಳು ಸಹಾಯ ಮಾಡೋದು ಮಾಡ್ತಾ ಇದ್ದೀವಿ.
तू रखती रखती दाल होना डाल लेती
ಈ ತರ ಸೇವೆ ಮಾಡ್ಬೇಕಂದ್ರೆ ಅದೊಂದು ನಮ್ಗೆ ಅದು ಮಾತುಗಳಲ್ಲಿ ಹೇಳಕ್ ಆಗಲ್ಲ ಸರ್. ನಾನು ಯಾಕಂದ್ರೆ ಫಸ್ಟ್ ಟೈಮ್ ನಿಮ್ಮನ್ನ ಇದು ಫಾಲೋವರ್ಸ್ ನಾನು, ಯಾಕಂದ್ರೆ ಫೇಸ್ಬುಕ್ ಅಲ್ಲಿ ಎಲ್ಲ ಫಾಲೋವರ್ಸ್ ನಾನು ನೋಡ್ತಾ
thank you thank you thank you ಅಮ್ಮ.
मदद करें
ಇರ್ತೀನಿ ನಿಮ್ದು. ನಿಮ್ಮ ನೋಡಿನೇ ನೆಲಮಂಗಲ ತಾಲೂಕು ನನ್ನ ಇದಕ್ ಬರುತ್ತೆ ಅಂತ ನಾನು ಬಂದೆ.
जाम अक्षय दाई जातो जाम का दाई अक्षय
ಫಸ್ಟ್ ಟೈಮ್ ಇಲ್ಲಿ ಬಂದು ನೋಡಿದಾಗ, ಇಲ್ಲಿನ ಊರ ಪರಿಸ್ಥಿತಿ ನೋಡಿದಾಗ, ಈ ಊರನ್ನ ಇಲ್ಲಿ ಇಟ್ಕೊಂಡು ಅವ್ರಿಗೆ ಸೇವೆ ಮಾಡೋದಿದೆಯಲ್ಲ, ಅದು ಸುಮ್ಮನೆ ಮಾತಂತೂ ಅಲ್ಲ.
ಶೆಟ್ಟಿ
ಅದು ಮಾತಲ್ಲೇ ಹೇಳೋದಕ್ಕೆ ಸಾಧ್ಯ ಇಲ್ಲ ಸರ್.
ತುಂಬಾ ಕಷ್ಟ.
ಹೇಳ್ಬೋದು, ಆಶ್ರಮ ತಾನೇ ಮಾಡ್ಬೋದು, ನೋಡ್ಕೋಬೋದು, ಅದು ಬಾಯಲ್ಲಿ ಹೇಳ್ಬೋದು, ಬಟ್ ನಿಜವಾಗ್ಲೂ
ಹೌದು,
ಅಕ್ಕ ಫಸ್ಟ್ ಎಲ್ಲರಿಗೂ ಹಾಕೊಂತ ಬರ್ರಿ.
ಸಾಧ್ಯ ಇಲ್ಲ. ನಾನು ಯಾಕಂದ್ರೆ ಫಸ್ಟ್ ಟೈಮ್ ಬಂದು ನೋಡಿದೆ,
नहीं बात तू उसका
ತುಂಬಾ ತುಂಬಾ thank you ನಮ್ಮ ಮೇಡಮ್ ಮೇಡಮ್ ಅವ್ರನ್ನ ಕರ್ಕೊಂಡ್ ಬಂದ್ರಿ.
ನಾನು ಯಾಕಂದ್ರೆ ನಾವು ಎಂ ಎಸ್ ಡಬ್ಲ್ಯೂ ಸ್ಟೂಡೆಂಟ್ಸ್. ನಾನು ಇಂಥ ಸ್ಟೂಡೆಂಟ್ಸ್ಗಳೆಲ್ಲ ಬೇಜಾರು ಮಂಗಳ ಸೇವಾಶ್ರಮ ಅಂತದಕ್ಕೆಲ್ಲ ಭೇಟಿ ಕೊಟ್ಟಿದ್ದೀವಿ.
ನಿಮ್ಗೆ ದೋನಿನೇ ನಕ್ಕೋಬೇಕು.
ನಾಯನಹಳ್ಳಿ ನಿರಾಶ್ರಿತರ ಯೋಜನೆ.
ಬಟ್ ಎಲ್ಲನೂ ಭೇಟಿ ಕೊಟ್ಟಿದ್ದೀವಿ. ಬಟ್ ಪ್ಲಾನ್ ಮಾಡ್ತಾ ಇದ್ದೀವಿ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿಕ್ಕಿದ್ದೀನಿ.
ಅಕ್ಕ, ಅಲ್ಲಿದೆ ನೋಡಿ.
ಪ್ರತಿಯೊಬ್ಬರು ಬರ್ತಾರೆ.
ಯಾರು ಬೇಕು ಇಲ್ಲಿ? ಅಮ್ಮ, ಇಲ್ಲಿದೆ ನೋಡಿ.
ಈ ತಾಳ್ಮೆ ಅನ್ನೋದು ಇದೆಯಲ್ಲ,
They they ಮಾಡು. ದೋ ಜನ ಹಾಕು ದಾಲ್ದು.
ಹೋದ ಸತಿ ನಾನು ಮರ್ತೇ ಬಿಟ್ಟೆ ನೋಡಿ, ಇವರಿಬ್ರು ತಿನ್ನಲ್ಲ ಅಂತ ಗೊತ್ತು.
ಇರ್ಲಿ, ಕುಷ್ಕ ತಿಂತಾರೆ, ಕುಷ್ಕ ತಿಂತಾರೆ.
ಇಲ್ಲ, ಕಡೆಯಿಂದ ಮಾಡ
ಯಾಕೆ ಅವ್ರಿಗೆ ಸ್ವಲ್ಪ ಹಾಕ್ಸ್ಕೊಂಡ್ರೆ ಯಾಕೆ?
ಅನ್ನ ಹಾಕಿದ್ ಸ್ವಲ್ಪ.
ಹೌದಾ?
ಎಷ್ಟು ಖುಷಿ ಆಗುತ್ತೆ ನೋಡಿ ಸರ್ ಈ ತರ ಬಂದು
ಬಾಲ್ಯದಲ್ಲಿ ಜಾಸ್ತಿ ಇನ್ನು ಬಂದಿದ್ದು ಇಲ್ಲಿಗೆ.
ಯಾಕಂದ್ರೆ ಈ ಕಾಲದಲ್ಲಿ ಎಲ್ಲ ಸ್ವಾರ್ಥ ನೋಡಿ.
ಮಾಡೋದಕ್ಕೆ.
ಇವರು ಈ ಕಷ್ಟ ನೋಡಿ, ಎರಡು ಸಲ ಬಂದಿದ್ದಾರೆ ಹಿಂದೆ.
ನಮಗೆ ಗೊತ್ತಿತ್ತು ಅಲ್ಲೇ ಜಾಸ್ತಿ ಇರೋ ಸಾಲ ಮೇಲೆ ತಂದಿರೋರು.
ಹೋದ ಸಲ ಬಂದಿದ್ವಿ, ಬಿರಿಯಾನಿ ಮಾಡಿಸಿ, ಕಬಾಬ್ ಮಾಡಿಸಿ.
ಬಾಲ್ಯದಲ್ಲೇ ಜಾಸ್ತಿ ಇರೋದು.
ನಮಗಿಲ್ಲ ಸರ್, ನಾವು ಈಗ ಅಲ್ಲ, ನಾವು ಮನೇಲಿ ಮಾಡ್ಕೊಂಡಿದ್ದೀವಿ.
ಆಶ್ರಮದಲ್ಲಿ ಮಾಡ್ತೀರಾ ಇಲ್ಲ ನಾವು ಹೊರಗಡೆ ಮಾಡ್ತೀವಿ?
ಇವರು ಹೊರಗಡೆಯಿಂದ ಮಾಡಿಸ್ಕೊಂಡು, ಅಂದ್ರೆ ಹೊರಗಡೆ ಅಂದ್ರೆ ಅವರೇ ಅವರೇ ಫ್ಯಾಮಿಲಿಯಲ್ಲೇ.
ನಾವೇ ಸ್ವಂತ ಮನೆಯಲ್ಲೇ ಮಾಡ್ತೀವಿ.
ಹೋಟ್ಲ್ ಹೋಟ್ಲ್ ಅವರೆಲ್ಲ ಮನೆಯಲ್ಲೇ ಮಾಡೋದಾದ್ರೆ
ಮನೆಯಲ್ಲೇ ಮಾಡ್ಕೊ ಅದು ಬೆಟರ್ ಅನ್ಸುತ್ತೆ. ಹೋಟ್ಲ್ಗಿಂತ ಮನೇಲಿ ಮಾಡ್ಕೊಂಡ್ ಬರೋದು ಬೆಟರ್.
ಈ ಹೋಟ್ಲಲ್ಲಿ ಏನೇನು ಬೇಕಾ
ಏನೇನ್ ಬೇಕಾ ಹಾಕ್ತಾರೆ,
ಕೆಲವರು ಮೇಡಮ್ ಅಡಿಗೆ ಭಟ್ರುನೇ ಸೋಡಾ ಹಾಕ್ತಾರೆ, ಅದು ಇದು ಬೇಕಿಂಗ್ ಸೋಡಾ ಹಾಕ್ತಾರೆ.
ಸೋಡಾ ಹಾಕ್ತಾರೆ.
ಕೆಲವರು ಟೇಸ್ಟ್ ಬರಲ್ಲ ನೋಡಿ.
ನಾವೇ.
ಇವರು ಮನೆಯಲ್ಲೇ ಮಾಡ್ಕೊಂಡಿರೋದು.
ಅಲ್ಲ, ನಿಜವಾಗ್ಲೂ ಸರ್ ಗ್ರೇಟ್, ನಿಜವಾಗ್ಲೂ ನನಗೆ ಖುಷಿ ಅನ್ನಿಸ್ತು. ಅದು ನಾವು ಇವತ್ತೇ ಬಂದಿದ್ದೀವಲ್ಲ, ತುಂಬಾ ಖುಷಿ ಆಯ್ತು.
ನಮ್ಗೆ ಖುಷಿ ಆಯ್ತು ಬಂದಿದ್ದೀರಿ ನೀವು ಒಂದು ಇವತ್ತು. ನೋಡಿ ಸ್ನೇಹಿತರೆ, ಈ ದಿನ ನಮ್ಮ ಆಶ್ರಮಕ್ಕೆ ಬಂದು ಆ ಊಟವನ್ನು ಬಡಿಸ್ತಿದ್ದಾರೆ. ತುಂಬಾ ತುಂಬಾ ಖುಷಿ ಆಗ್ತಿದೆ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ, ಇದೇ ತರ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಸ್ನೇಹಿತರಿಗೆ ಶಫಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ವಿಶ್ ಮಾಡಿ ಯಾರಾದರೂ ಕಮೆಂಟ್ ಮಾಡೋರು ದಯವಿಟ್ಟು. ಆ ಹುಡುಗ ಇನ್ನೂ ಚೆನ್ನಾಗಿ ಸಮಾಜ ಸೇವೆ ಕೆಲಸಗಳನ್ನು ಮಾಡಲಿ, ಚೆನ್ನಾಗಿ ತಂದೆ ತಾಯಿ ಹೇಳ್ದಂಗೆ ಕೇಳ್ಕೊಂಡಿರಲಿ ಅಂತ ನಾನು ಒಂದು ನನ್ನ ಮನಸ್ಸಿಂದ ಭಾವನೆಯಿಂದ ಹೇಳ್ತಾ ಇದ್ದೀನಿ. ನನ್ನ ಸ್ನೇಹಿತನೇ. ಚಿನ್ನದ ಯಾವ ಇಪ್ಪತ್ತು ದಿನ ಆಯ್ತಾ ನೋಡಿ. ನಮ್ಮದು ಸಣ್ಣ ಆಶ್ರಮ. ಈ ವಿಡಿಯೋ ನೋಡ್ತಕ್ಕಂಥ ಎಲ್ಲರೂ ಅಣ್ಣ ತಮ್ಮಂದಿರು ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕಂದರೆ ಆಶ್ರಮ ಮಾಡಿದವರೆಲ್ಲ ಯಾರಾದರೂ ಬಂದು ಈ ವಿಡಿಯೋ ನೋಡಿಕೊಂಡು ಈ ಥರ ಇಲ್ಲಿರ್ತಕ್ಕಂಥ ಜನರಿಗೆ ಊಟದ ವ್ಯವಸ್ಥೆ ಆಗುತ್ತೆ. ನಮ್ಮ ಹೆಲ್ಪ್ಲೈನ್ ನಂಬರ್ಗೆ ಕರೆ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಮ್ಮ ಹುಡುಗರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ವಿಶ್ ಮಾಡಿ ಕಮೆಂಟ್ ಮೂಲಕ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.
ಒಂದ್ ನಿಮಿಷ, ಎಲ್ಲರಿಗೂ ಬಡಿಸ್ಲಿ.
ಚಿನ್ನಿ, ಎಲ್ಲ ಕೈ ಮುಗಿರಿ.
ಒಂದ್ ನಿಮಿಷ, ಎಲ್ಲರಿಗೂ.
ಎಲ್ಲರಿಗೂ ಬಡಿಸ್ಲಿ, ಕೈ ಮುಗಿರಿ. ಶೆಟ್ಟಿ ತೋಸಿ ಬಾಬಾ.
ಮಾಡು.
दो जने ಲಾಸ್ಟ್
ಬಿಹಾರ್.
ಅವ್ರು ತಾತಪ್ಪ ಮೂಲೆಯಲ್ಲಿ ಕೂತಿದ್ರಲ್ಲ, ಕಾಲು ಉದ್ದ ಮಾಡ್ಕೊಂಡು, ಅವರೆಲ್ಲ ತಿರೋಗಿದ್ದು.
ಸುರೇಶ್ ಬಾಬು ಅವರು ಮನ್ಯಾಗ ಸರ್ ಇರ್ತಾರ ಸರ್?
ಅಪ್ಪ.
ಕಾಲು ಉದ್ದ ಮಾಡ್ಕೊಂಡು ಕೂತಿದ್ರಲ್ಲ, ಹಾಂ, ಅವರೇ ತಿರೋಗಿದ್ದು.
ಹಾಪ. ಹಾ.
ನೋಡಿದೆ ನಮ್ಮ ಮೊಬೈಲಲ್ಲಿ.
ಬಾ ಸ್ವಲ್ಪ ಹೆಂಗೆ.
ಊಟನೂ ಇಷ್ಟೇ ತಿಂತಿದ್ದವ್ರಲ್ವಾ? ಊಟನೂ ತುಂಬ ಕಡಿಮೆ ತಿಂತಾರೆ.
ಬಾ, ಏ, ಪರವಾಗಿಲ್ಲ, ಎತ್ಕೊಬ ಎತ್ಕೊಬ ಮಗುನ ಎತ್ಕೊಬ.
ಹಾ, ತಲೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅನ್ನದಾತ ಸುಖಿನೋ ಭವಂತು, ಅನ್ನದಾತ ಸುಖಿನೋ ಭವಂತು. ಆರೋಗ್ಯ ಭಾಗ್ಯ, ಆರೋಗ್ಯ ಭಾಗ್ಯ. ಅನ್ನಪೂರ್ಣ ಸೂರ್ಯ ನಮಃ, ಅನ್ನಪೂರ್ಣ ಸೂರ್ಯ ನಮಃ. ಹಾ, ಊಟ ಮಾಡಿ.
ಏ ಇಲ್ಲ, ಸ್ಪೂನ್ ಸ್ಪೂನ್.
ತುಂಬ ತುಂಬ thank you. ನೋಡಿ, ಈ ವಿಡಿಯೋ ನೋಡಿದ್ರೆ ಎಲ್ಲರೂ ಅಣ್ಣ ತಮ್ಮದಿರು ಹುಡುಗಂಗೆ, ನಮ್ಮ ಶೆಫಿಗೆ ವಿಶ್ ಮಾಡಿ.
they
ಹುಟ್ಟುಹಬ್ಬದ ಶುಭಾಶಯಗಳು ನನ್ನ ಕಡೆಯಿಂದನೂ ನಮ್ಮ ದೇವರ ಮಕ್ಕಳ ವತಿಯಿಂದನೂ ಹುಟ್ಟುಹಬ್ಬದ ಶುಭಾಶಯಗಳು. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ನಮಸ್ಕಾರ.
और तकलीफ ಮಾಡ್ತೀವಿ ಅಂತ ಅವರು ಅವನು ಅವನು ಅವರು क्या तो हमारे पास नहीं है, हमारे पास।
काम.